ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಬೈಕಿಗೆ H S R P number plate ಹಾಕ್ಸ್ಬೇಕು ಅಂತ ಮಧ್ಯಾಹ್ನ ಊಟ ಮಾಡಿಕೊಂಡು ಮಟ ಮಟ ಮಧ್ಯಾಹ್ನ ಕರೆಕ್ಟಾಗಿ ಎರಡು ಗಂಟೆ ಹೊರಟಿದ್ದೀನಿ. ಮಾರ್ತಹಳ್ಳಿಯಿಂದ Whitefield ಗೆ ಹೊರಟಿದ್ದೀನಿ. ಇವಾಗ ನಾವಿದ್ದೀವಿ I T P L ಹತ್ರ ಇದ್ದೀವಿ, I T P L road ಹತ್ರ ಇದ್ದೀವಿ. ನೋಡೋಣ ಏನೇನಾಗುತ್ತೆ. ನನಗೆ ಡೇಟ್ ಕೊಟ್ಟಿರೋದು ಮಾರ್ಚ್ ಎಂಟನೇ ತಾರೀಕು, ಇವತ್ತು ಹನ್ನೊಂದನೇ ತಾರೀಕು. ಸ್ವಲ್ಪ ಡಿಲೇ ಆಯಿತು. ಸೊ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಎಂಟನೇ ತಾರೀಕು ಹೋಗೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ನಮ್ಮ ಸ್ನೇಹಿತರದ್ದು ಇನ್ನೊಂದು ಗಾಡಿದು H S R P ಇತ್ತು. ನಮ್ಮ ಸ್ನೇಹಿತರು ಮುಂದ್ಗಡೆ ಹೋಗ್ತಾ ಇದ್ದಾರೆ ಹೊಂಡಾ ಆ್ಯಕ್ಟಿವಾದಲ್ಲಿ. ಏನೇನು ಪ್ರೊಸೀಜರ್ ಇರುತ್ತೆ ಎಲ್ಲ ನೋಡಿಕೊಂಡು ನಮ್ಮ ಗಾಡಿಗೆ H S R P number plate ಹಾಕ್ಸ್ಕೊಂಬರೋಣಂತ ನೋಡ್ತೀನಿ. ಆದಷ್ಟು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡೋಣ, ವಿಡಿಯೋ ಅಲೋ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನೋಡೋಣ. ಓಕೆನಾ? ಬನ್ನಿ, ಇವತ್ತಿನ ರೈಡ್ನ ಶುರು ಹಚ್ಕೊಳ್ಳೋಣ. Let's go. ನನ್ನ ಹೆಲ್ಮೆಟ್ಟಿಂದು ಸ್ಟ್ರಾಪ್ ಬೇರೆ ಲೂಸ್ ಆಗಿಬಿಟ್ಟಿದೆ ಗೋಪುರದು. ಅದಕ್ಕೇನಾದರೂ ಒಂದು ಜುಗಾಡ್ ಮಾಡ್ಕೋಬೇಕು. ತ್ರೀ ಎಮ್ ಎಮ್ ಟೇಪ್ ಹಾಕ್ಬಿಟ್ಟು ಅದ್ರ ಮೇಲೆ ಸ್ಟ್ರಾಪ್ ಹಾಕಿದ್ದೆ. ಬಡ್ಡಿ ಮಗಂದು ಆದರೂ ಕೂಡ ಬಿಟ್ಕೊಂಡ್ಬಿಟ್ಟೈತೆ ಅದು ಸ್ಟ್ರಾಪು. ಅಷ್ಟೊಂದು ಕ್ವಾಲಿಟಿ ಇಲ್ಲ ತ್ರೀ ಎಮ್ ಎಮ್ ಟೇಪು. ನಾಲ್ಕುನೂರ ಐವತ್ತು ರೂಪಾಯಿನ ಕೊಟ್ಟಿದ್ದೆ ಟೇಪಿಗೆ. ಅಷ್ಟೊಂದು ಚೆನ್ನಾಗಿ ಅಂಟ್ಕೊಂಡಿಲ್ಲ. ಒಂದೇ ಬ್ಯಾಟ್ರಿ ತುಂಬಿರೋದು ಇವತ್ತು ಈ ರೈಡ್ಗೆ. ಎಷ್ಟು ಕವರ್ ಆಗುತ್ತೋ ಅಷ್ಟು ಕವರ್ ಮಾಡ್ಬೋದು. ಬ್ಯಾಟ್ರಿ ಮೇಲೆ ಡಿಪೆಂಡ್ ಇದೆ. ಸ್ನೇಹಿತರೆ, ಒಂದು ಸೈಡಿನ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವಾವ್, ಸಖತ್ತಾಗಿದೆ ರೋಡ್ ಮಾತ್ರ. ಸಖತ್ತು ಬಿಸಿಲಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ನೆರಳಿದೆ, ಪರವಾಗಿಲ್ಲ. ಇಲ್ಲ ಅಂದರೆ ಈ ಬೇಸಿಗೆಗಾಲದಲ್ಲಿ ಅಷ್ಟೇ ಕಷ್ಟ ಗುರು. ಕಾಡುಗೋಡಿಯಲ್ಲಿ ಇದ್ದೀವಿ ನಾವು ಇವಾಗ. ಕಾಡುಗೋಡಿ ಮೆಟ್ರೋ ಸ್ಟೇಷನ್ ಹೆಂಗೆ ಮಾಡೋರು ನೋಡ್ರಿ. ಬಾ ಬಾ ಸ್ನೇಹಿತರೆ, ಈ ಕಡೆ ಎಲ್ಲ ಬರ್ದೇನೆ ತುಂಬ ದಿನ ಆಗಿತ್ತು. ನನ್ನ ಹಳೆ ಗಾಡೀಲಿ ಓಡಾಡ್ತಾ ಇದ್ದೆ, ಸ್ಕೂಟಿ ಇ ಎಸ್. ಈ ಗಾಡಿ ತಗೊಂಡ್ಮೇಲೆ ಬಂದಿರಲಿಲ್ಲ ಈ ಕಡೆ. ಇರಪ್ಪ ಗುರುವೇ.
ಬಸ್ನವ್ರು ಮಾತ್ರ ಹಿಂದೆ ಮುಂದೆ ನೋಡಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ ರಾಜ ಹುಲಿ ಥರ. ಅದಕ್ಕೆ ಅಲ್ವಾ ಹೆಸರಿಟ್ಟಿರೋದು ರಾಜ ಹುಲಿ ಅಂತ. ಸ್ನೇಹಿತರೆ, ಲೊಕೇಶನಿಗೆ ತುಂಬ ಹತ್ರದಲ್ಲೇ ಇದ್ದೀವಿ, ಇನ್ನೇನು ಬಂದೋಯ್ತು. ಊಟ ಮಾಡ್ಕೊಂಡು ಮಾತ್ರ ಗಾಡಿ ಓಡ್ಸೋಕ್ಕಾಗಲ್ಲ, ಸರಿಯಾಗಿ ನಿದ್ರೆ ಎಳೆಯುತ್ತೆ. ಬಾ ಹ್ಞೂ ಇಲ್ಲ ಸ್ನೇಹಿತರೆ, ಬಂತು ನೋಡಿ ಹೆಂಗಿದೆ ಜಾಗ. ಎಫ್ ಟಿ ಎ ನೋಡಿ, ಇದೇ ಜಾಗ, ಇಲ್ಲೇ ಫಿಟ್ ಮಾಡ್ತಾ ಇರೋದು. ನೋಡಿ ಹೆಂಗಿದೆ ಅಂತ. ಜಾಸ್ತಿ ಏನು ಮಾತಾಡಲ್ಲ, ಎಲ್ಲ ನಮ್ಮನ್ನೇ ನೋಡ್ತಾವ್ರೆ. ನೋಡಿ ನಂಬರ್ ಪ್ಲೇಟೆಲ್ಲ ಯಾವ ಥರ ಇಟ್ಟಿದ್ದಾರೆ ಅಂತ. ಆ ಕಡೆ ಮಿಷನ್ಗಳು ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಆ ಕಡೆ. ಈ ಕಡೆ ಎಲ್ಲ ಆಗಿರೋದಷ್ಟು ರೆಡಿ ಮಾಡಿಟ್ಟವ್ರೆ, ಹುಡುಕ್ಬೇಕು ಇವಾಗ. ಸರಿ, ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ನಮ್ಮದು ನಂಬರ್ ಪ್ಲೇಟ್ ಬಂತು ಅಂತೂ ಕೊನೆಗೂ ಸರ್ಚ್ ಮಾಡಿ ತೆಗೆದಿಟ್ಟಿದ್ದಾರೆ. ಫಿಕ್ಸ್ ಮಾಡೋದೊಂದು ಬಾಕಿ. ತುಂಬ ಗುದ್ದಾಟ ಮಾಡಬೇಕಾಯ್ತು, ಯಾರು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಆದರೂ ಕೂಡ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಂತೂ ನಮ್ಮ ನಂಬರ್ ಪ್ಲೇಟ್ ಸಿಕ್ಕಿದೆ. ಇವಾಗ ಅವರು ನಮ್ಮ ಗಾಡಿಗೆ ಫಿಟ್ ಮಾಡಿಕೊಡ್ಬೇಕಷ್ಟೆ. ಸಿಗ್ತೀನಿ ಆಮೇಲೆ. ನೋಡಿ ಸ್ನೇಹಿತರೆ, ಮಾಡ್ತಾಯಿದ್ದಾರೆ. ನೋಡಿದ್ರ ಹೆಂಗೆ ಮಾಡ್ತಾಯಿದ್ದಾರೆ ಅಂತ. ನನ್ನ ಗಾಡಿ ಇಲ್ಲೇ ಇದೆ.
ಸ್ನೇಹಿತರೆ ನೋಡಿ, ನಮ್ಮ H S R P number plate fix ಆಯಿತು ಗಾಡಿಗೆ. ಅಂತೂ ಏನೇನೋ ಸರ್ಕಸ್ ಮಾಡಿ ಅಂತ ಹಾಕ್ಸಿದ್ವಿ. ಬನ್ನಿ ಇವಾಗ ಮನೆಗೆ ಹೊರಡೋಣ.
ಯಪ್ಪ, ತುಂಬ ಬೇಜಾರಾಗೋಯ್ತು ಸ್ನೇಹಿತರೆ. ಲಾಸ್ಟ್ ಟೈಮ್ ಹಂಗೆ ಮಾಡಿದ್ರು. ಒಬ್ಬರು ಕೂಡ ಬಂದ ತಕ್ಷಣ ಕರೆಕ್ಟಾಗಿ ರೆಸ್ಪಾನ್ಸ್ ಒಬ್ಬರು ಕೂಡ ಮಾಡಲ್ಲ. ಏನಪ್ಪ ಅಷ್ಟೊಂದು ಜನ ಇದ್ದಾರೆ,
ಒಂದು ಸಿಸ್ಟಮ್ ಮಾಡ್ಕೋಬೇಕು, ಒಂದು ಸಿಸ್ಟಮೆಟಿಕ್ಕೇ ಇಲ್ಲ ಅವ್ರದ್ದು. ಒಂದು ಬ್ಲ್ಯಾಕ್ ಕಲರಿಂದು ಫ್ರೇಮ್ ಕೂಡ ಹಾಕ್ಸ್ಕೊಂಡೆ. ಏನಕ್ಕಂತಂದರೆ ನಂಬರ್ ಪ್ಲೇಟು ಅಲ್ಯೂಮಿನಿಯಂ, ಸ್ವಲ್ಪ ಟಚ್ ಗಿಚ್ ಆದರೂ ಕೂಡ ಬೆಂಡಾಗ್ಬಿಡುತ್ತೆ. ಬೆಂಡ್ ಆದರೆ ಏನಾಗುತ್ತೆ ಹೇಳಿ, ಮತ್ತೆ ತಿರ್ಗಾ ಹೊತ್ತಾಗಿಂದ ಮಾಡಿಸ್ಕೋಬೇಕು ನಾವು. ಅಯ್ಯಯ್ಯೋ, ನಾವು ಫ್ರೇಮ್ ಹಾಕೋದ್ರಿಂದ ಬೆಂಡ್ ಆಗಲ್ಲ ನಂಬರ್ ಪ್ಲೇಟು, ಸ್ವಲ್ಪ ಸೇಫ್ಟಿ ಇರೋ ಇರುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಫ್ರೇಮ್ ಹಾಕ್ಸ್ಕೊಂಡೆ. ನನಗೆ ಫ್ರೇಮಿಗೆ ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡಿದ್ರು. ನೀವು ಕೂಡ ನಿಮ್ಗೆ ವಾಹನಗಳಿಗೆ H S R P number plate ಹಾಕ್ಸ್ಬೇಕು ಅಂತಂದರೆ ಫ್ರೇಮ್ ಜೊತೆಗೆ ಹಾಕ್ಸ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಆಮೇಲೆ ತೋರಿಸ್ತಾರೆ ಮನೆಗೆ ಹೋದ ತಕ್ಷಣ ಬ್ಲ್ಯಾಕ್ ಕಲರ್ ಫ್ರೇಮ್ ಬರುತ್ತೆ. Heavy traffic. ಎಷ್ಟು ಗಂಟೆ ಆಯಿತು? ಎರಡು ಗಂಟೆ ಹೊರಟಿರೋದು, ಇವಾಗ ಮೂರು ಮೂವತ್ತಾಗಿದೆ. ಜಾಗ ಬಿಡಮ್ಮ, ಇದೇನಿದು ನೀರು ಬಿದ್ದುಬಿಟ್ಟೈತೆ ರೋಡ್ ಮೇಲೆ, ಭಾರಿ ಡೇಂಜರು ನೀರು ಗೀರು ಬಿದ್ದರೆ. ಬ್ರೇಕ್ ಏನಾದ್ರು ಹೊಡೆದ್ರೆ ಪಕ್ಕ ದಬ್ಬಾಕೊಳ್ಳೋದಂತೂ ಪಕ್ಕ. ಮೊದಲೆಲ್ಲ ಏನೂ ಇರಲಿಲ್ಲ, ಇವಾಗ ನೋಡಿ ಒಂದೊಂದು ಬಿಲ್ಡಿಂಗ್ಗಳು ಆಗೈತೆ ಅಂದರೆ ಅಬ್ಬಾ, ನಾವೆಲ್ಲ ಬೇರೆ ಕಡೆ ಇರೋ ಥರ ಫೀಲ್ ಆಗ್ತಾಯಿದೆ ನನಗಂತೂ. ಹಂಗಿದೆ ಒಂದೊಂದು ಬಿಲ್ಡಿಂಗ್ಗಳು ಇಲ್ಲಿ. ನಾವೆಲ್ಲ ಸ್ನೇಹಿತರೆ ಜಾಸ್ತಿ ತಿರುಗಲ್ಲ, ಏನಾದರೂ ಕೆಲಸ ಇದ್ರೆ ಮಾತ್ರ ಓಡಾಡೋದಷ್ಟೇ. ಸೊ ಹಾಗಾಗಿ ನಮಗೆಲ್ಲ ಒಂಥರ ಹೊಸ ಥರನೇ ಕಾಣಿಸ್ತೈತೆ. ಅದು Bangalore ಲ್ಲಿ ಓಡಾಡೋದು ತುಂಬ ಕಡಿಮೆನೇ. ಏನಕ್ಕಂತಂದರೆ ನಮ್ಮ ಕೆಲಸನ ಹಂಗಿರುತ್ತೆ, ಕೆಲಸದಲ್ಲಿ ಹೆವಿ ಬ್ಯುಸಿಯಾಗಿರ್ತೀವಿ. ಏನು ಗುರು ಇಷ್ಟೊಂದು ಸ್ಮೋಕ್ ಬರ್ತಾ ಇದೆ ಇಲ್ಲಿಂದ? ಓ ಯಾವ ಗುರು ತಿಕ್ಕಲ್ ನನ್ನ ಮಗ. ಸ್ನೇಹಿತರೆ ಸಾಯಿಬಾಬಾ ಆಸ್ಪತ್ರೆ ನೋಡ್ಕೊಂಬಿಡಿ ಕೊಂಬಿಡಿ ಹೆಂಗಿದೆ ಅಂತ. ಈ ಕಡೆ ಹೋದ್ರೆ ನಮ್ಮದು ಹಳೆ ಏರಿಯಾ, ಇಲ್ಲೊಂದು ಸಿದ್ದಾಪುರ ಬರುತ್ತೆ ಸ್ನೇಹಿತರೆ. ಮೊದಲು ಇಲ್ಲೇ ವರ್ಕ್ ಮಾಡ್ತಾ ಇದ್ದೆ ನಾನು. ಇದೆಲ್ಲ ಹಳೇ ಸ್ಕೂಟಿ ಇತ್ತು ನಂದು, ಸ್ಕೂಟಿ ಇ ಎಸ್ ಅಂತ, ಎರಡು ಸಾವಿರದ ಎಂಟರ ಒಂಬತ್ತರದ್ದೇನೋ ಮಾಡಲು. ಅದರಲ್ಲಿ ಬರ್ತಾ ಇದ್ದೆ ಈ ರೋಡಲ್ಲಿ. ಅದು ನೆನಪಾಗ್ತಾ ಇದೆ ಇವಾಗ. ಅದ್ರದ್ದು ಸ್ಪೀಡ್ ಲಿಮಿಟ್ ಬಂದು ನಲ್ವತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗೋದಷ್ಟೇ. ಅದರಲ್ಲೇ ಆವಾಗ ಆ ಕಾಲದಲ್ಲಿ ಕಷ್ಟಪಟ್ಟು ತಗೊಂಡಿರೋದು ಗಾಡಿ, ಆ ಟೈಮ್ನಲ್ಲಿ ಅದರಲ್ಲೇ ಖುಷಿ ಪಡ್ತಾಯಿದ್ದೆ ನಾನು. ಇವಾಗ ಡಿಯೋ ಓಡಿಸ್ತಾ ಇದ್ದೀನಿ.
ಆದರೂ ಏನೋ ಗೊತ್ತಿಲ್ಲ, ಆ ಸ್ಕೂಟಿ ಮೇಲೆ ಏನೋ ಒಂದು ಅಟ್ಯಾಚ್ಮೆಂಟ್ ಇದೆ ನನಗೆ. ಸ್ಕೂಟಿ ತಗೋಬೇಕು ಅಂತಿತ್ತು, ಬಟ್ ಎಲ್ಲರೂ ಲಾಂಗ್ ರೈಡ್ ಮಾಡಬೇಕು ಅಂತಂದರೆ ಆ ಗಾಡಿನಲ್ಲಿ ಹೋಗೋಕ್ಕಾಗಲ್ಲ, ಹಂಗಾಗಿ ತೊಗೊಂಡಿಲ್ಲ. ಹಬ್ಬ ಅಂತೂ ಮನೆ ಹತ್ತಿರ ಬಂದೆ ಸ್ನೇಹಿತರೆ. ಇನ್ನೇನು ಒಂದು ಎರಡು ಕಿಲೋಮೀಟ್ರ್ ಇರ್ಬೋದು ಮನೆಗೆ ಅಷ್ಟೇ. ಹತ್ರ ಇಲ್ಲೊಂದು ಟರ್ನ್ ತೊಗೊಂಬಿಟ್ರೆ ಮನೆ ಬಂತು, ಹತ್ರದಲ್ಲೇ ಇದೆ ನೋಡಿ. ನಮ್ಮ ಏರಿಯಾ ಬಂತು ಸ್ನೇಹಿತರೆ. ಇದು ದೊಡ್ಡ ನೆಕ್ಕುಂದಿ. ಹಬ್ಬ ಇಲ್ಲಿಂದ ಒಂದು ಐದುನೂರು ಮೀಟ್ರ್ ಅಷ್ಟೇ ಮನೆ ಇರೋದು. ಇದೆ ನೋಡಿ ದೊಡ್ಡ ನೆಕ್ಕುಂದಿ ಏರಿಯಾ. ಹಬ್ಬ ಮನೆ ಹತ್ರದಲ್ಲೇ ಇದ್ದೀವಿ. ಯಾವ ಗುರು. ಸ್ನೇಹಿತರೆ, ಇವಾಗಷ್ಟೇ ಮನೆಗೆ ಬಂದು ರೀಚ್ ಆದೆ ನೋಡಿ. ನಂಬರ್ ಪ್ಲೇಟ್ ಬಂದಿದೆ ನಮ್ಮ ಗಾಡಿಗೆ, ನೀವು ನೋಡ್ತಾ ಇರ್ಬೋದು. ಇದು ಬ್ಲ್ಯಾಕ್ ಫ್ರೇಮ್ ಹಾಕಿದ್ದಾರೆ. ಇಲ್ಲಿ ಮೊದಲು ಸ್ಕ್ರೂ ಇತ್ತು, ಇವಾಗ ರಿಬಿಟ್ ಹೊಡೆದ್ಬಿಟ್ಟಿದ್ದಾರೆ, ಸೊ ತೆಗಿಯೋಕ್ಕಾಗಲ್ಲ ನೋಡಿ. ಬ್ಯಾಕ್ ಸೈಡಲ್ಲಿ ನಿಮಗೆ ಈ ಥರ ಕಾಣಿಸುತ್ತೆ, ಕಾಣಿಸ್ತಾ ಇದೆಯಾ ನೋಡಿ. ಈ ಬ್ಲ್ಯಾಕ್ ಫ್ರೇಮ್ ಹಾಕಿದ್ದಕ್ಕೆ ಏನೋ ಒಂಥರ ಲುಕ್ ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗಿ ಹಾಕಿದ್ದಾರೆ. ಬಟ್ ಏನಂದರೆ ಈ ಸೈಜ್ ಕರೆಕ್ಟಾಗಿ ಫಿಟ್ ಮಾಡಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಬಂದಿದೆ. ಎಲ್ಲ ಇರೋದೆ, ಸರಿಯಾಗಿ ಕೆಲಸ ಮಾಡೋಲ್ಲ ಯಾರು ಕೂಡ. ಒಟ್ಟು ಕಾಟಾಚಾರಕ್ಕೆ ನಂಬರ್ ಪ್ಲೇಟು ಫಿಕ್ಸ್ ಮಾಡಬೇಕು ಅಂಥೇಳಿ ಮಾಡ್ತಾರೆ. ಕರೆಕ್ಟಾಗಿ ಸೈಜಿಗೆ ಹೋಲ್ ಮಾಡಿ ತುಂಬ ಸೂಕ್ಷ್ಮವಾಗಿ ಕೆಲಸ ಮಾಡೋಲ್ಲ. ಒಟ್ಟು ನಂಬರ್ ಪ್ಲೇಟ್ ಫಿಕ್ಸ್ ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ಮಾಡ್ತಾರೆ. ಇವಾಗ ನಾನು ಬ್ಲ್ಯಾಕ್ ಫ್ರೇಮ್ ಹಾಕಿದ್ದೇನಲ್ಲ, ನಮ್ಮ ಸ್ನೇಹಿತರು ನೋಡಿ ಓನ್ಲಿ ನಂಬರ್ ಪ್ಲೇಟ್ ಮಾತ್ರ ಹಾಕಿದ್ದಾರೆ. ಇದು ಏನಾದರೂ ಜಸ್ಟ್ ಟಚ್ ಗಿಚ್ ಆಯಿತು ಅಂತಂದರೆ ಬೆಂಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಫ್ರೇಮ್ ಹಾಕ್ಸಿರೋದು. ಇದು ಫ್ರೇಮ್ ಇಲ್ದೇ ಹೀಗೆ ಕಾಣಿಸುತ್ತೆ, ಇದು ಫ್ರೇಮ್ ಇತ್ತು ಹೀಗೆ ಕಾಣಿಸುತ್ತೆ, ಇಷ್ಟೇ ವ್ಯತ್ಯಾಸ. ಸರಿ, ಇನ್ನೊಂದು ಗಾಡಿ ಇದೆ ಇವಾಗ ನಮ್ಮದು ಸ್ಪ್ಲೆಂಡರ್ ಗಾಡಿ ಒಂದಿದೆ ಇಲ್ಲಿ ನೋಡಿ. ಈ ಗಾಡಿಗೆ ಇವಾಗ ಹೋಗಿ ಹಾಕ್ಸ್ಕೊಂಬರ್ಬೇಕು.
ಈ ಗಾಡಿಗೆ ನಂಬರ್ ಪ್ಲೇಟ್ ಹಾಕ್ಸ್ಕೊಂಬರ್ಬೇಕು. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ಈ ಥರ ರಿಬಿಟ್ ಹಾಕ್ತಾರೆ.
ಸರ್, ಒಂದು ನಿಮಿಷ ಅಲ್ಲೇ.
ಇಷ್ಟೇ ಇಷ್ಟೇ ಸ್ನೇಹಿತರೆ, ಮುಗ್ದೋಯ್ತು. ಇವಾಗ ಹಿಂದ್ಗಡೆ ಹಾಕ್ತಾರೆ, ನೋಡೋಣ ಬನ್ನಿ. ಆಗೋಯ್ತು, ಇಷ್ಟೇ. ನಮಗೆ ನಾವು ಹೋದ ಕಡೆ ತುಂಬ ಹಿಂಸೆ ಕೊಟ್ಟರು, ಇಲ್ಲಾಂದ್ರೆ ಐದು ನಿಮಿಷಕ್ಕೆ ಮಾಡಿಕೊಟ್ರು. ಸ್ನೇಹಿತರೆ, ನಮ್ದು ಇನ್ನೊಂದು ಗಾಡಿನೂ H S R P number plate ಹಾಕ್ಸಿದ್ದಾಯಿತು. ಇಲ್ಲೇ ಇದೆ ಗಾಡಿ, ನೀವು ನೋಡ್ತಾ ಇರ್ಬೋದು. ಇವಾಗ ಮನೆ ಕಡೆ ಕೊಡ್ತಾ ಇದ್ದೀವಿ. ಮಧ್ಯಾಹ್ನ ಎರಡು ಗಂಟೆಯಿಂದ ಇದೇ ಕೆಲಸ ನಮಗೆ, ಏನು ಮಾಡೋಣ ಹೇಳಿ. ಸರಿ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಸಿಗೋಣ, ಓಕೆನಾ? ನಮ್ಮ ಗಾಡಿಗಳಿಗೆಲ್ಲ ಕೂಡ H S R P number plate ಹಾಕ್ಸಿದ್ದಾಯಿತು. ಇವಾಗಷ್ಟೇ just ಮನೆಗೆ ಬಂದು ರೀಚ್ ಆದ್ವಿ. ನಮ್ಮ ಸ್ಪ್ಲೆಂಡರ್ ಗಾಡಿಗೆ ಇಲ್ಲೇ ನಮ್ಮ ಮನೆ ಹತ್ರನೇ ಇರುವಂತಹ ಒಂದು ಹೀರೋ ಶೋರೂಮ್ನಲ್ಲೇ ನಮಗೆ H S R P number plate ಹಾಕ್ಸ್ಕೊಟ್ರು. ಅಲ್ಲೇ ಬಂದಿತ್ತು ನಮ್ಮದು ನಂಬರ್ ಪ್ಲೇಟು. ಕೇವಲ ಎರಡು ನಿಮಿಷಕ್ಕೆ ಹಾಕ್ಕೊಟ್ಬಿಟ್ರು. ತುಂಬ ಒಳ್ಳೆಯ ರೆಸ್ಪಾನ್ಸ್ ಮಾಡಿದ್ರು. ಬಂದ ತಕ್ಷಣ ಏನಾಗಿತ್ತು ಅಂತ ಎಲ್ಲ ಕೇಳಿದ್ರು. ಹೇಳಿದ್ವಿ ಹೀಗೆ ಹೀಗೆ ಅಂತ. ತಕ್ಷಣ ಬನ್ನಿ ಗಾಡಿ ತೊಗೊಂಬನ್ನಿ ಹಾಕ್ಕೊಡ್ತೀನಿ ಅಂತ ಹೇಳಿದರು. ಎರಡೇ ನಿಮಿಷಕ್ಕೆ ಫಿಟ್ ಮಾಡಿಕೊಟ್ಬಿಟ್ರು. ತುಂಬ ಖುಷಿ ಆಯಿತು. ಬಟ್ ನಮ್ಮ ಗಾಡಿಗಳಿಗೆ ನಾವು Whitefield ಇಗೆ ಏನು ಹೋಗಿದ್ವಿ, ಅಲ್ಲಂತೂ ಯಪ್ಪ ಸಖತ್ ಗುದ್ದಾಡ್ಬಿಟ್ವಿ. ತುಂಬ ಪ್ರಾಬ್ಲಮ್ ಆಯಿತು. ಆದರೂ ಹೆಂಗೋ ಸರ್ಕಸ್ ಮಾಡಿ ಅಂತೂ ಹಾಕ್ಸ್ಕೊಂಬಂದಿದ್ದಾಯಿತು. ಸ್ನೇಹಿತರೆ, ಎಲ್ಲ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಮತ್ತು ನಾನು ತಿರ್ಗಾ ಮತ್ತು ಇನ್ನೇನು ಹೊಸದಾಗಿ ಹೇಳುವಂಥದ್ದು ಏನಿಲ್ಲ. ಸರಿ, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ನಮಗೆ ತಿಳಿಸಿ. ಸ್ನೇಹಿತರೆ, ಫುಲ್ ಸುಸ್ತಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಸಿಲು ಬೇರೆ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ನೋಡೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಇರಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye, take care.